ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡ್ತಾರಂಥ ಅಭಿಮಾನಿಗಳಿಗೆ ಒಂದು ದೊಡ್ಡ ಮಟ್ಟಿಗೆ ಈಗ ಶಾಖೆ ಕಾದಿದೆ ಅಂತ ಹೇಳ್ಬೋದು. ಯಾಕೆಂದರೆ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಈಗ ತಾಂಡವೇ ಇನ್ನಿಲ್ಲ ಅಂತ ಹೇಳಲಾಗ್ತಾ ಇದೆ. ಆದರೆ ಏನು ಸುದ್ದಿ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ ಈಗ TRPಲಿ ಕಲರ್ಸ್ ಕನ್ನಡದ ನಂಬರ್ 1 ಸ್ಥಾನನೇ ಕಾಯ್ದಿರಿಸ್ಕೊಂಡ್ಬಿಟ್ಟಿದೆ. ಇನ್ನು ಭಾಳ ಅದ್ಭುತವಾಗಿ ಕೂಡ ಮೂಡಿ ಬರ್ತಿದೆ. ಈಗ ಒಂದು ವಿಚಾರ ಬರ್ತಿದೆ ಏನಪ್ಪ ಅಂದರೆ, ಈಗ ಬಿಗ್ ಬಾಸ್ ಇನ್ನೊಂದು 15-20 ದಿನದಲ್ಲಿ ಶುರು ಆಗ್ತದೆ. ಈಗಾಗಲೇ ಪ್ರೋಮೋ ಕೂಡ ಬಿಟ್ಟಾಗಿದೆ. ಬಿಗ್ ಬಾಸ್ಗೆ ದಾರಿ ಮಾಡಿಕೊಳ್ಳಲು ಒಂದು 2-3 ಸೀರಿಯಲ್ ಮುಕ್ತಾಯ ಆಗ್ತದೆ. ಅದೇ ಜಾಗದಲ್ಲಿ ಭಾಗ್ಯಲಕ್ಷ್ಮಿ ಕೂಡ ಇದೆ ಅಂತ ಕೆಲವರು ವಾದ ಕೂಡ ಮಾಡ್ತಾರೆ. ಆದರೆ ಇದೇ ಸಂದರ್ಭದಲ್ಲಿ ಇದಕ್ಕೆ ಪೂರಕವೆಂಬಂತೆ ತಾಂಡವರು ಈ ಸೀರಿಯಲ್ನಿಂದ ಹೊರ ಬಂದಿದ್ದಾರೆ ಅಂತ ಹೇಳಲಾಗ್ತದೆ. ಆದರೆ ತಾಂಡವ ಪಾತ್ರಗಳಿಗೆ ಮುಕ್ತಾಯ ಮಾಡಲಾಯ್ತಾ ಅಥವಾ ಸೀರಿಯಲೇ ಮುಕ್ತಾಯ ಮಾಡಲಾಯ್ತಾ ಎಂಬ ಅಧಿಕೃತ ಮಾಹಿತಿ ಇಲ್ಲ. ಬಟ್ ಕೆಲವರು ಹೇಳೋರ ಪ್ರಕಾರ ತಾಂಡವರಿಗೆ ಬೆಳ್ಳಿತೆರೆಯಲ್ಲಿ ಒಳ್ಳೆಯ ಒಂದು ದೊಡ್ಡ ಅವಕಾಶನೇ ಸಿಕ್ಕಿದೆ, ಆ ಸಿನಿಮಾದಲ್ಲಿ ಆ ನಟನೆ ಮಾಡೋಂಥ ದೊಡ್ಡ ಅವಕಾಶ ಸಿಕ್ಕಿದೆ, ಆ ಕಾರಣಕ್ಕಾಗಿ ಬಂದಿರ್ಬೋದು ಅಂತ ಕೂಡ ಹೇಳಿದರು. ಇನ್ನೊಂದು ಕಡೆ ಇಲ್ಲ, ಬಿಗ್ ಬಾಸ್ಗೆ ದಾರಿ ಮಾಡಿಕೊಡೋದು ಅಂತ ಭಾಗ್ಯಲಕ್ಷ್ಮಿ ಸೀರಿಯಲ್ ಮುಕ್ತಾಯ ಮಾಡಲಾಗಿದೆ. ಈಗಾಗಲೇ 1,500ಕ್ಕೂ ಅಧಿಕ ಎಪಿಸೋಡ್ಗಳು ಯಶಸ್ವಿಯಾಗಿ ಪೂರೈಸಿದೆ. ಈ ಕಾರಣಕ್ಕಾಗಿ ದಾರಿ ಮಾಡಿಕೊಡ್ತಿರ್ಬೋದು ಅಂತ ಸಹ ಇನ್ನು ಕೆಲವರು.